ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕುಮಾರಸ್ವಾಮಿ ಅವರಿಗೆ ಬಿ ಜೆ ಪಿ ಒಂದು ಆಫರ್ ಕೊಟ್ಟಿದೆ. ಏನಂತ ಅಂದರೆ ಅಂದರೆ ಈಗಾಗಲೇ ಬಿ ಜೆ ಪಿ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಮತ್ತು ದೇವೇಗೌಡರಿಗೆ ತುಂಬ ಫ್ರೀಡಮ್ ಕೊಟ್ಟಿದೆ. ಕಾಂಗ್ರೆಸ್ ಜೊತೆ ಒಪ್ಪಂದ ಮಾಡ್ಕೊಂಡು, ಕಾಂಗ್ರೆಸ್ ಜೊತೆ ಇದನ್ನು ಮೈತ್ರಿಯನ್ನು ಮಾಡ್ಕೊಂಡಾಗ ಕಾಂಗ್ರೆಸ್ಸಲ್ಲಿ ಕೊಡ್ತಿದ್ದಷ್ಟು ಸಮಸ್ಯೆಯನ್ನು, ಕಾಟವನ್ನು ನಿಜವಾಗ್ಲೂ ಬಿ ಜೆ ಪಿ ಕೊಡ್ತಾ ಇಲ್ಲ ಅನ್ಸುತ್ತೆ. ಕಾರಣ ಏನಂದರೆ, ಕಾಂಗ್ರೆಸ್ಸಲ್ಲಿ ರಾಜ್ಯ ನಾಯಕರು ಅಷ್ಟೊಂದು ತುಂಬ ಸ್ಟ್ರಾಂಗ್ ಇದ್ದಾರೆ. ಬಿ ಕಾಂಗ್ರೆಸ್ಸಲ್ಲಿ ಏನು ರಾಜ್ಯ ನಾಯಕರಿದ್ದಾರೆ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಜೊತೆಗೆ ಹೈಕಮಾಂಡ್ಗೆ ಸೆಡ್ಡು ಹೊಡೆಯುವಷ್ಟು ತಾಕತ್ತು ಕಾಂಗ್ರೆಸ್ನ ರಾಜ್ಯ ನಾಯಕರಿಗಿದೆ. ಹಾಗಾಗಿ ಹೈಕಮಾಂಡ್ ಮಾತನ್ನು ಲೆಕ್ಕಿಸದೆ ಅವರು ತಮ್ಮದೇ ಆದ ರೀತಿ ಆಟಗಳನ್ನು ಆಡ್ತಿದ್ರು. ಬಟ್ ಭಾರತೀಯ ಜನತಾ ಪಕ್ಷದಲ್ಲಿ ಅದು ಉಲ್ಟ. ಏನಂದರೆ ಅಲ್ಲಿ ಹೈಕಮಾಂಡ್ ತುಂಬ ಸ್ಟ್ರಾಂಗ್ ಇದೆ, ಮೋದಿ ಅಂಡ್ ಟೀಮ್ ಇದೆಯಲ್ಲ ತುಂಬಾ ಸ್ಟ್ರಾಂಗ್ ಇದೆ. ರಾಜ್ಯ ನಾಯಕರಿಗೆ ರಾಜ್ಯ ನಾಯಕರು ಅವು ಮೋದಿ ಅಂಡ್ ಟೀಮ್ ವಿರುದ್ಧ ಆಟ ಆಡ್ಲಿಕ್ಕಾಗಲ್ಲ. ಕಾರಣ ಏನಂದ್ರೆ, ಈ ರಾಜ್ಯದಲ್ಲಿರ್ತಕ್ಕಂಥ ಯಾವೊಬ್ಬ ಬಿ ಜೆ ಪಿ ಶಾಸಕ, ಯಡಿಯೂರಪ್ಪ ಅಂತ ಕೆಲವರನ್ನ ಹೊರತುಪಡಿಸಿ ಉಳಿದಂಥ ಯಾವುದೇ ಒಬ್ಬ ನಾಯಕ ಮೋದಿ ಮುಖ ಇಲ್ಲದೆ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ರಾಜ್ಯದಲ್ಲಿ. ವಿತೌಟ್ ಮೋದಿ ಮುಖ ಗೆಲ್ಲಲಿಕ್ಕೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಸಾಧ್ಯ ಇಲ್ಲ. ಯಾರು ಗೆಲ್ಲಬೇಕು ಅಂತಂದ್ರೆ ಅದು ಯಡಿಯೂರಪ್ಪ ಅಥವಾ ಕೆಲವೊಬ್ರು ಮಾತ್ರ, ಕೆಲವೊಂದು ಶಾಸಕರನ್ನ ಹೊರತುಪಡಿಸಿದ್ರೆ, ಸಂಸದರನ್ನ ಹೊರತುಪಡಿಸಿದ್ರೆ ಉಳಿದಂತೆ ಎಲ್ಲ ನಾಯಕರಿಗೆ ಮೋದಿಯ ಮುಖ, ಮೋದಿಯ ವರ್ಚಸ್ಸು ಬೇಕೇ ಬೇಕು. ಇಲ್ಲಿ ಯಾರು ಗೆಲ್ಲಬೇಕು ಅಂದ್ರೆ ಮೋದಿಯ ಮಾತನ್ನ ಹೆಸರು ಹೇಳ್ಕೊಂಡೆ ಇವರು ಗೆದ್ದು ಹೋಗ್ಬೇಕು. ಸಂಸತ್ತಿಗೆ ಹೋಗ್ಲಿ, ವಿಧಾನಸಭೆಗೆ ಹೋಗ್ಲಿ, ಎಲ್ಲಿಗೆ ಹೋದ್ರೂ ಕೂಡ ಮೋದಿ ಹೆಸರೇ ಮುಖ್ಯ. ಹಾಗಾಗಿ ಮೋದಿ ಅಥವಾ ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ಇಲ್ಲಿ ದಾಸರಾಗಿರ್ತಾರೆ ಭಾರತೀಯ ಜನತಾ ಪಕ್ಷದವರು. ಹಾಗಾಗಿ ಇಲ್ಲಿಯ ಭಾರತೀಯ ಜನತಾ ಪಕ್ಷದ ಮೇಲೆ ಹೈಕಮಾಂಡ್ ಸರಿಯಾದ ಹಿಡಿತವನ್ನು ಹೊಂದಿದೆ, ಜೊತೆಗೆ ಶಿಸ್ತಿನಿಂದ ಇದೆ ಹೈಕಮಾಂಡ್. ಆ ಕಾರಣಕ್ಕೆ ಹೈಕಮಾಂಡ್ ಏನು ಹೇಳುತ್ತೆ ಅದೇ ಅಂತಿಮ. ಹಾಗಾಗಿ ಈಗ ಜೆ ಡಿ ಎಸ್ಗೆ ಒಂದು ರೀತಿ ಫ್ರೀಡಮ್ ಸಿಕ್ಕಿದೆ. ಜೆ ಡಿ ಎಸ್ ಅನ್ನೋದಕ್ಕಿಂತ ಕುಮಾರಸ್ವಾಮಿ ಅವರಿಗೆ ಒಂಥರ ಫ್ರೀಡಮ್ ಸಿಕ್ಕಿದೆ. ಆ ಫ್ರೀಡಮ್ಗೆ ಮತ್ತಷ್ಟು ಇದನ್ನು ಕೊಡ್ತಾ ಇದೆ ಬಿ ಜೆ ಪಿ ಹೈಕಮಾಂಡ್. ಏನಪ್ಪಾ ಅಂದ್ರೆ, ನೀವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದರೂ ನಿಲ್ಬೋದು. ಕುಮಾರಸ್ವಾಮಿಗೆ ಒಂದು ಆಫರ್ ಕೊಟ್ಟಿದೆ, ನೀವು ಎಲ್ಲಿ ಬೇಕಾದ್ರೂ ನಿಲ್ಲಿ ಕರ್ನಾಟಕದಲ್ಲಿ. ಕರ್ನಾಟಕದಲ್ಲಿ ನೀವು ಎಲ್ಲೇ ನಿಂತರೂ ಭಾರತೀಯ ಜನತಾ ಪಕ್ಷ ನಿಮ್ಮನ್ನು ಬೆಂಬಲಿಸುತ್ತೆ, ನಿಮ್ಮ ಇದನ್ನ ಪ್ರೋತ್ಸಾಹಿಸುತ್ತೆ. ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಆರ್ಡರ್ ಮಾಡಲ್ಲ, ಇಲ್ಲೇ ನಿಲ್ಲಿ ಅಂತ ನಾವು ಯಾವುದೇ ಕಾರಣಕ್ಕೂ ಆರ್ಡರ್ ಮಾಡಲ್ಲ. ಆದರೆ ನಾವೊಂದು ರಿಕ್ವೆಸ್ಟ್ ಕೊಡ್ತಾ ಇದ್ದೀವಿ ನಿಮಗೆ, ಒಂದು ರಿಕ್ವೆಸ್ಟ್ ಕಳಿಸ್ತಾ ಇದ್ದೇವೆ ಅಂತ ಹೇಳಿದ್ದು ಆರ್ಡರ್, ನೀವು ಇಲ್ಲೇ ನಿಲ್ಲಿ ಅಂತ ಆರ್ಡರ್ ಅಲ್ಲ, ಅದು ಒಂದು ರಿಕ್ವೆಸ್ಟ್ ಅಷ್ಟೇ. ಆ ಒಂದು ರಿಕ್ವೆಸ್ಟ್ ಕಳಿಸ್ತಾ ಇದ್ದೀವಿ. ಏನಂದ್ರೆ, ನಾವು ನಾಲ್ಕು ಕ್ಷೇತ್ರಗಳನ್ನ ಸಮೀಕ್ಷೆ ಮಾಡಿದ್ವಿ, ಅಲ್ಲಿ ನಿಮಗೆ ಗೆಲ್ಲಲಿಕ್ಕೆ ಉತ್ತಮವಾದಂಥ ಅವಕಾಶ ಇದೆ. ಸೊ ನೀವು ಅಲ್ಲಿ ನಿಂತರೆ ಆ ಭಾಗದ ಒಕ್ಕಲಿಗರ ಓಟು ಕೂಡ ಬಿ ಜೆ ಪಿಗೆ ಪ್ಲಸ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ನಾಲ್ಕು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿದರೆ ಉತ್ತಮ ಅನ್ಸುತ್ತೆ ಅಂತೇಳಿ ನಾಲ್ಕು ಕ್ಷೇತ್ರಗಳನ್ನು ಅವರಿಗೆ ಸಜೆಸ್ಟ್ ಮಾಡಿದೆ. ಆ ಸಜೆಸ್ಟ್ ಇದು ಸಜೆಸ್ಟ್ ಸಜೆಸ್ಟ್ ಮಾಡಿರ್ತಕ್ಕಂಥದ್ದು ಬಿ ಜೆ ಪಿ. ಇನ್ನು ಆಯ್ಕೆ ಅವರಿಗೆ ಬಿಟ್ಟಿರ್ತಕ್ಕಂಥದ್ದು. ಅದು ಬಿಟ್ಟು ನಾವು ಹೊರಗಡೆ ಎಲ್ಲ ನಿಲ್ತೀನಿ ಅಂತಂದ್ರೂ ಕೂಡ ಕುಮಾರಸ್ವಾಮಿಗೆ ಅವಕಾಶವನ್ನು ಮಾಡಿಕೊಡುತ್ತೆ ಏನು ಬಿಜೆಪಿ ಹೈಕಮಾಂಡ್. ಆದರೆ ಬಿಜೆಪಿ ಹೈಕಮಾಂಡ್ ಯಾವ ಕ್ಷೇತ್ರಗಳನ್ನು ಸಜೆಸ್ಟ್ ಮಾಡಿದೆ? ಆ ಕ್ಷೇತ್ರಗಳಲ್ಲಿ ನಿಜವಾಗ್ಲೂ ಕುಮಾರಸ್ವಾಮಿ ಗೆಲ್ತಾರಾ? ಹಾಗಾದ್ರೆ ಆ ಕ್ಷೇತ್ರ ಯಾವಿರ್ಬೋದು? ಕುಮಾರಸ್ವಾಮಿಗೆ ಅಷ್ಟೊಂದು ವರ್ಚಸ್ಸಿರೋ ಕ್ಷೇತ್ರ ಯಾವುದು? ಎಲ್ಲವನ್ನ ನಿಮ್ಗೆ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ಅಷ್ಟು ಸುಲಭವಾಗಿ ಗೆಲ್ತಕ್ಕಂಥದ್ದು. ಅದರಲ್ಲೂ ಒಂದು ಕ್ಷೇತ್ರವನ್ನು ವಾಕ್ ಓವರ್ ಅಂತ ಹೇಳುತ್ತೆ, ನೀವು ನಿಂತ್ಕೊಂಡ್ರೆ ಗೆದ್ದಾಯ್ತು, ಬರೀ ನೀವು ನ್ಯಾಮಿನೇಷನ್ ಫೈಲ್ ಮಾಡಿದ್ರೆ ಗೆಲ್ಬೋದು ಅಂತ ಕೂಡ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಹೇಳಿಕೆಯನ್ನು ಕೊಟ್ಟಿದೆ. ಸೊ ಹಾಗಾದ್ರೆ ಆ ಕ್ಷೇತ್ರಗಳೆಲ್ಲ ಯಾವುವು? ಆ ಕ್ಷೇತ್ರಗಳೆಲ್ಲ ಯಾವುವು? ಯಾವ ಕ್ಷೇತ್ರಗಳನ್ನ, ನಾಲ್ಕು ಕ್ಷೇತ್ರಗಳನ್ನು ಯಾವ್ಯಾವುದನ್ನು ಕೊಟ್ಟಿದೆ, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ವೀಕ್ಷಕರೇ, ಆ ನಾಲ್ಕು ಕ್ಷೇತ್ರಗಳನ್ನು ಸಜೆಸ್ಟ್ ಮಾಡಿ ಒಂದು ವರದಿಯನ್ನು ಕಳಿಸಿದೆ ಕುಮಾರಸ್ವಾಮಿ ಅವರಿಗೆ. ನೀವು ಈ ನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲಿ ನಿಲ್ತೀರಾ ಒಂದು ಆಯ್ಕೆಯನ್ನು ಮಾಡಿ ಅಂತೇಳಿ ಸಜೆಸ್ಟ್ ಮಾಡ್ತಿದ್ದೇವೆ ನಾವು. ಇದು ನಮ್ಮ ಏನೋ ಆಗ್ರಹ ಅಲ್ಲ, ನೀವು ಇಲ್ಲಿ ನಿಲ್ಲಲೇಬೇಕು ಅಂತ ಕಂಡೀಷನ್ ಇಲ್ಲ. ಆದರೆ ನಾವು ಸಜೆ ಸಜೆಷನ್ ಕೊಡ್ತಿದ್ದೇವೆ ನಿಮಗೆ. ನೀವು ಈ ನಾಲ್ಕು ಸ್ಥಾನಗಳಲ್ಲಿ ಎಲ್ಲಾದರೂ ಒಂದು ಕಡೆ ನಿಲ್ಲಿ, ನೀವು ಗೆಲ್ತೀರ, ಎಲ್ಲಿ ನಿಂತರೂ ಕೂಡ ಸುಲಭವಾಗಿ ಗೆಲ್ತೀರಾ ಅನ್ನೋ ಮಾತನ್ನ high command, B J P high command ಕಳಿಸ್ಕೊಟ್ಟಿದೆ. ಹಾಗಾದ್ರೆ ನಾಲ್ಕು ಕ್ಷೇತ್ರಗಳು ಯಾವುವು? ಮೊದಲನೇದಾಗಿ ನಾವು ಬರೋದಾದ್ರೆ ಮಂಡ್ಯ. ಮಂಡ್ಯದಲ್ಲಿ ನೀವು ಸ್ಪರ್ಧಿಸಿದ್ದೇ ಆದರೆ ಮಂಡ್ಯದಲ್ಲಿ ನೀವು ಸ್ಪರ್ಧಿಸಿದ್ದೇ ಆದರೆ ನಿಮ್ಮ ವಿರುದ್ಧ ಕಾಂಗ್ರೆಸ್ಸಿಂದ ಯಾರೇ ನಿಂತರೂ ಕೂಡ ಸುಲಭವಾಗಿ ಜಯವನ್ನು ಸಾಧಿಸ್ತೀರಾ, ಸುಲಭವಾಗಿ ಜಯವನ್ನು ಸಾಧಿಸ್ತೀರಾ. ನಿಮ್ಮ ಎದುರಿಗೆ ಫೈಟೇ ಇರಲ್ಲ. ನೀವು ಮಂಡ್ಯದಲ್ಲಿ ನಿಂತ್ರೆ ಫೈಟೇ ಇರಲ್ಲ, ಯಾರು ಕೂಡ ಯಾರೇ ನಿಂತ್ಕೊಂಡ್ರು ಕಾಂಗ್ರೆಸ್ಸಿಂದ ನಿಮಗೆ ಫೈಟ್ ಇಲ್ದಲೆ ನೀವು ಆರಾಮಾಗಿ ಗೆಲ್ತೀರಾ ಮಂಡ್ಯವನ್ನ. ಹಾಗಾಗಿ ಮಂಡ್ಯ ನಮ್ಮ ಮೊದಲ ಆಯ್ಕೆ ನಿಮಗೆ. ನೀವು ಮಂಡ್ಯದಲ್ಲಿ ನಿಲ್ಬಹುದು. ಮಂಡ್ಯದಲ್ಲಿ ನಿಂತ್ರೆ ಯಾವುದೇ ತೊಂದರೆ ಇಲ್ಲ, ಯಾರು ಬೇಕಾದ್ರೆ ನಿಲ್ಲಿ, ನೀವು ಗೆಲ್ತೀರ. ಒಂದು ವೇಳೆ ಸುಮಲತಾ ನಿಂತ್ರೆ ಆಸ್ ಯೂಶುವಲ್ ನಿಮಗೆ ಫೈಟ್ ಆಗುತ್ತೆ. ಸುಮಲತಾ ಒಂದು ವೇಳೆ ಪಕ್ಷವನ್ನು ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ನಿಮಗೆ ಇನ್ನೂ ಸುಲಭ. ಒಂದು ವೇಳೆ ಅವ್ರು ಏನಾದರೂ ಪಕ್ಷವನ್ನು ಬಿಟ್ಟು ಬೇರೆ ಪಕ್ಷದಲ್ಲಿ ನಿಲ್ತ ನಿಲ್ತೀರಿ ಅಂತ ಅನ್ನೋದಾದ್ರೆ, ಬೇರೆ ಪಕ್ಷಕ್ಕೆ ಹೋಗೋದಾದ್ರೆ ಅಥವಾ ಕಾಂಗ್ರೆಸ್ ಜೊತೆ ಕೈ ಜೋಡಿಸೋದಾದ್ರೆ ಒಂದು ಫೈಟ್ ಅಂತೂ ಆಗುತ್ತೆ ನಿಮಗೆ, ಆದ್ರೆ ನೀವು ಗೆಲ್ತೀರ, ಫೈಟ್ ಅಂತೂ ಆಗುತ್ತೆ. ಸುಮಲ ವಿತೌಟ್ ಸುಮಲತಾ ಕಾಂಗ್ರೆಸ್ ಅಲ್ಲಿ ಗೆಲ್ಲಲಿಕ್ಕೆ ಕಷ್ಟ, ನಿಮ್ಮ ವಿರುದ್ಧ ಕ್ಯಾಂಡಿಡೇಟೇ ಇಲ್ಲ. ಹೈಕಮಾಂಡ್ ಹೇಳುತ್ತೆ, ಬಿಜೆಪಿ ಹೈಕಮಾಂಡ್ ಹೇಳ್ತಿರ್ತಕ್ಕಂಥದ್ದು, ನಾನು ಹೇಳ್ತಿರ್ತಕ್ಕಂಥದ್ದಲ್ಲ, ಬಿಜೆಪಿ ಹೈಕಮಾಂಡ್ ಕುಮಾರಸ್ವಾಮಿ ಅವರಿಗೆ ಹೇಳ್ತಿರ್ತಕ್ಕಂಥದ್ದು, ಕುಮಾರಸ್ವಾಮಿ ಅವರಿಗೆ ತಿಳಿಸಿರ್ತಕ್ಕಂಥದ್ದು. ವಿತೌಟ್ ಸುಮಲತಾ ಕಾಂಗ್ರೆಸ್ ಅಲ್ಲಿ ಕ್ಯಾಂಡಿಡೇಟ್ ಇಲ್ಲ, ನಿಮ್ಮ ವಿರುದ್ಧ ಗೆಲ್ತಕ್ಕಂಥವ್ರು, ನಿಂತ್ಕೊಳ್ತಕ್ಕಂಥ ಕ್ಯಾಂಡಿಡೇಟ್ ಇಲ್ಲ. ಈಗ ಆಲ್ರೆಡಿ ಇರ್ತಕ್ಕಂಥವ್ರು ಯಾರು, ಚಲುವರಾಯಸ್ವಾಮಿ ಇರ್ಬೋದು, ಅವರ ಮಿಸ್ಸಸ್ ಇರ್ಬೋದು, ಏನು ನಿಂತ್ಕೊತಾನೆ ಅಂತ ಹೇಳ್ತಿದ್ದಾರೆ. ಅವ್ರು ಒಂದು ವೇಳೆ ನೀವು ಕ್ಯಾಂಡಿಡೇಟ್ ಆದ್ರೆ ಕ್ಯಾಂಡಿಡೇಟ್ ಆಗಲ್ಲ ಅಂತ ವರದಿ ಬರ್ತಾ ಇದೆ. ಅವ್ರು ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಒಪ್ಪಲ್ಲ, ನೀವೇನಾದ್ರು ಕ್ಯಾಂಡಿಡೇಟ್ ಆದ್ರೆ ನಿಮ್ಮ ವಿರುದ್ಧ ಫೈಟ್ ಮಾಡುವಷ್ಟು ಇದು ಅವ್ರಿಗಿಲ್ಲ, ಖಂಡಿತವಾಗ್ಲೂ ಅವ್ರು ಸೋಲ್ತಾರೆ ನೀವು ಕ್ಯಾಂಡಿಡೇಟ್ ಆದ್ರೆ.
ಇನ್ನ ಸುಮಲತಾ ಅವರ ವಿಚಾರಕ್ಕೆ ಬರೋದಾದ್ರೆ, ಸುಮಲತಾ ಅವರು ಕಾಂಗ್ರೆಸ್ಸಿಂದ ಬಿ ಫಾರಂ ತಗೊಂಡು ಕ್ಯಾಂಡಿಡೇಟ್ ಆದ್ರೆ ನಿಮಗೆ ಫೈಟ್ ಆಗುತ್ತೆ ಅಂತ ಬಿಜೆಪಿ ಹೈಕಮಾಂಡ್ ವರದಿಯನ್ನು ಕೊಟ್ಟಿದೆ ವೀಕ್ಷಕರೇ. ಸೊ I don't know, ಆ ಕ್ಷೇತ್ರದಲ್ಲಿ ಸುಮಲತಾ ಅವ್ರಿಗೂ ಒಂದು ನೇಮ್ ಇದೆ. ಜೊತೆಗೆ ಯಾಕೆಂದರೆ ಕಳೆದ ಬಾರಿ ಇದೇ ಕುಮಾರಸ್ವಾಮಿ ಅವರು ಬಂದು ನಿಂತು ಹೋರಾಟ ಮಾಡಿದಾಗಲೂ ನಿಖಿಲ್ ಕುಮಾರಸ್ವಾಮಿಯನ್ನ ಸುಮಲತಾ ಅವರು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಸೋಲಿಸಿದ್ದಾರೆ. ಜೊತೆಗೆ ಇನ್ನೊಂದೇನದರಲ್ಲಿ ಒಂದು ಕ್ಷೇತ್ರವನ್ನು ಹೊರತುಪಡಿಸಿ, ಅಂದರೆ ಏಳು ಕ್ಷೇತ್ರಗಳಲ್ಲಿ ಒಂದನ್ನು ಹೊರತುಪಡಿಸಿ ಆರು ಶಾಸಕರು, ಆರು ಜನ ಶಾಸಕರು ಕಾಂಗ್ರೆಸ್ ಇದ್ದಾರೆ. ಒಂದು ಕ್ಷೇತ್ರ ಬೆಂಬಲಿತ ಅಭ್ಯರ್ಥಿ, ರೈತ ಸಂಘದ ಅಭ್ಯರ್ಥಿ ಕೂಡ ಅವರು ಅವರು ಕಾಂಗ್ರೆಸ್ಗೆ ಮತ್ತು ಸುಮಲತನಿಗೆ ಸಪೋರ್ಟ್ ಮಾಡ್ತಾರೆ. ಯಾಕೆಂದ್ರೆ ಈ ಬಾರಿ ಅವರು ಸುಮಲತಾ ಅಲ್ಲಿ ಕ್ಯಾನ್ವಸ್ಗೆ ಹೋಗಲಿಲ್ಲ, ಆ ಒಂದು ವಿವಾದ ಆಯಿತು. ಆ ಸುಮಲತಾ ಅವರು ಕೂಡ ಅವರಿಗೆ ಸಪೋರ್ಟನ್ನು ಮಾಡಿದ್ರು. ಹಾಗಾಗಿ ಅಷ್ಟು ಸುಲಭ ಅಂತ ನಾವು ಹೇಳ್ತಿಲ್ಲ. ನಮ್ಮ ಇದರಲ್ಲಿ ಕುಮಾರಸ್ವಾಮಿ ನಿಂತ್ಕೊಳ್ಳಿ, ಜೆ ಡಿ ಎಸ್ ಯಾರು ನಿಂತ್ಕೊಂಡ್ರು ಅಷ್ಟು ಸುಲಭ ಅಂತ ಹೇಳಲ್ಲ. ಬಟ್ ಕುಮಾರಸ್ವಾಮಿ ಬಂದು ನಿಂತಾಗ ಕೆಲವಷ್ಟು ಬದಲಾವಣೆಗಳಾಗದಂತೂ ಸತ್ಯ. ಬಟ್ ಹೈಕಮಾಂಡ್ ಅದು ಯಾವ ರೀತಿ ಹೇಳ್ತಾ ಇದೆಯೋ ಗೊತ್ತಿಲ್ಲ. ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಸುಲಭ ಗೆಲುವಾಗುತ್ತೆ ಅನ್ನೋ ಮಾತನ್ನ ಹೈಕಮಾಂಡ್ ಮುಂದಿಟ್ಟಿದೆ ವೀಕ್ಷಕರೇ. ನಂತರ ನಾವು ಮಂಡ್ಯದಿಂದ ನಂತರ ನಾವು ಮೈಸೂರಿಗೆ ಹೋದ್ರೆ, ಮೈಸೂರಲ್ಲಿ ನಿಮಗೆ ನಾವು ಬಿ ಫಾರಮ್ನ ಕೊಡ್ತೇವೆ. ಮೈಸೂರಿಗೂ ಕೂಡ ನಿಮಗೆ ಬಿ ಫಾರಮ್ ನಿಂತಾಗ ನೀವು ಸರಿ ಮೈಸೂರಲ್ಲಿ ನಿಲ್ಲಿಕ್ಕೂ ನಾವು ಅನುಮತಿಯನ್ನ ಕೊಡ್ತೇವೆ, ಬಿ ಫಾರಮ್ ಅಲ್ಲ ಅನುಮತಿಯನ್ನ ಕೊಡ್ತೇವೆ. ನೀವು ಮೈಸೂರಲ್ಲಿ ಕೂಡ ನಿಲ್ಬಹುದು, ಮೈಸೂರು ಕೂಡ ನಿಮಗೆ ಚೆನ್ನಾಗಿದೆ. ಯಾಕೆ ಚೆನ್ನಾಗಿದೆ ಅಂತ ಹೇಳ್ತಾ ಹೋಗ್ತಾರೆ ಅವರಲ್ಲಿ ಹೈಕಮಾಂಡ್. ಸುಮ್ಮನೆ ಹೇಳಿಲ್ಲ ಬಿಜೆಪಿ ಹೈಕಮಾಂಡ್ ಯಾಕೆ ಚೆನ್ನಾಗಿದೆ, ಯಾಕೆ ಕುಮಾರಸ್ವಾಮಿ ಮೈಸೂರಲ್ಲಿ ನಿಂತ್ಕೊಂಡು ಸುಲಭವಾಗಿ ಗೆಲ್ತಾರೆ, ನಾಲ್ಕು ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರ ನಿಮಗೆ ಸುಲಭ ಅಂತ ಹೇಳುತ್ತೆ ಹೈಕಮಾಂಡ್. ನಾಲ್ಕು ಕ್ಷೇತ್ರಗಳಲ್ಲಿ ಮೂರು ಕ್ಷೇತ್ರ ನೀವು ಸುಲಭವಾಗಿ ಗೆಲ್ತೀರಾ ಅಂತ. ಅದರಲ್ಲಿ ಮೈಸೂರಲ್ಲಿ ಯಾಕೆ ಸುಲಭವಾಗಿ ಗೆಲ್ತೀರಾ ಅಂತಂದ್ರೆ, ಮೈಸೂರು ಭಾಗಕ್ಕೆ ಬಂದಾಗ ಮೊದಲಾಗ್ತಕ್ಕಂಥದ್ದು ಜಾತಿ ರಾಜಕಾರಣ. ಇಲ್ಲಿ ಒಕ್ಕಲಿಗ ಸಮುದಾಯ ಏನು ಎಷ್ಟಿದೆಯೋ ಅಷ್ಟು ಕುಮಾರಸ್ವಾಮಿಯನ್ನ ಬೆಂಬಲಿಸುತ್ತೆ, ನೂರಕ್ಕೆ ನೂರು ಅಂತ ಹೇಳುತ್ತೆ. ನೂರಕ್ಕೆ ನೂರು ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಅಲ್ಲಿರಲಿ, ಬಿಜೆಪಿ ಇರಲಿ ಅಥವಾ ಬೇರೆ ಪಕ್ಷದಲ್ಲಿರಲಿ, ಅವರು ನಿಮ್ಮ ಬೆಂಬಲಕ್ಕೆ ನಿಲ್ತಾರೆ. ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ನಿಮ್ಮನ್ನ ಬೆಂಬಲಿಸುತ್ತೆ. ಇದಕ್ಕೆ ಒಂದು ಉದಾಹರಣೆ ಅಂತಂದ್ರೆ, ಚಾಮುಂಡೇಶ್ವರಲ್ಲಿ ಸಿದ್ದರಾಮಯ್ಯನವರು ಸೋಲು ನಾವು ಉದಾಹರಣೆಗೆ ತಗೋಬಹುದು. ಒಕ್ಕಲಿಗ ಸಮುದಾಯ ಸಂಪೂರ್ಣವಾಗಿ ಸಿದ್ದರಾಮಯ್ಯನ ವಿರುದ್ಧ ಮತವನ್ನ ಕೊಟ್ಟರು. ಹಾಗಾಗಿ ಅಲ್ಲಿ ಒಕ್ಕಲಿಗ ಸಮುದಾಯದ ಜಿ ಟಿ ದೇವೇಗೌಡರು ಕಳೆದ ಬಾರಿ ಸುಲಭವಾಗಿ ಗೆದ್ದಿದ್ರು. ಈ ಬಾರಿ ಕೂಡ ಜಿ ಟಿ ದೇವೇಗೌಡರು ಸುಲಭವಾಗಿ ಆಯ್ಕೆ ಆದರು. ಅದಕ್ಕೆ ಕಾರಣ ಅಲ್ಲಿ ಒಕ್ಕಲಿಗರು ನಿಮ್ಮ ಪಕ್ಷವನ್ನ ನಿಮ್ಮನ್ನ ಬೆಂಬಲಿಸ್ತಾರೆ ಮೈಸೂರು ಭಾಗದಲ್ಲಿ. ಹಾಗಾಗಿ ನೀವು ಕ್ಯಾಂಡಿಡೇಟ್ ಆದ್ರೆ ಪ್ರತಾಪ ಸಿಂಹನಿಗಿಂತ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗ್ತೀರಾ, ಪ್ರತಾಪ ಸಿಂಹನಿಗಿಂತ ಹೆಚ್ಚು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಆಗ್ತೀರಾ. ಜೊತೆಗೆ ಸಾಂಪ್ರದಾಯಿಕ ಬಿಜೆಪಿ ಮತಗಳು, ಒಕ್ಕಲಿಗ ಮತಗಳ ಜೊತೆಗೆ ಸಾಂಪ್ರದಾಯಿಕ ಬಿಜೆಪಿ ಮತಗಳು, ಲಿಂಗಾಯತರಿರ್ಬೋದು ಅಥವಾ ಬೇರೆ ಆ ಬ್ರಾಹ್ಮಣರಿರ್ಬೋದು ಅಥವಾ ಸಾಂಪ್ರದಾಯಿಕ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಂದ ಬರ್ತಕ್ಕಂಥ ಓಟ್ಗಳಿರ್ಬೋದು, ಇವೆಲ್ಲ ಸಾಂಪ್ರದಾಯಿಕ ಬಿಜೆಪಿ ಮತಗಳು ಎಲ್ಲ ಕ್ರೋಢೀಕರಣ ಆಗ್ತವೆ. ಜೊತೆಗೆ ಇನ್ನೊಂದೇನೆಂದ್ರೆ, ಅವರಲ್ಲಿ ಹೆಚ್ಚು ಶಾಸಕರನ್ನ ಕಾಂಗ್ರೆಸ್ ಹೊಂದಿದ್ರು ಕೂಡ, ನೀವು ಎರಡು ಶಾಸಕರನ್ನ ನಾವು ಒಂದು ಶಾಸಕರು, ಮೂರು ಜನ ಶಾಸಕರು ನಮ್ಮವರಿದ್ರು ಕೂಡ, ಅವರು ಹೆಚ್ಚು ಶಾಸಕರನ್ನ ಹೊಂದಿದ್ರು ಕೂಡ ಎಂ ಪಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಏನು ಬರ್ತಿದ್ದು ಸಾಂಪ್ರದಾಯಿಕ ಮತ, ಆ ಮತ ಬರ್ತವೆ. ಜೊತೆಗೆ ನಿಮ್ಮ ವರ್ಚಸ್ಸಿಗೆ, ನಿಮ್ಮ ಮಾಸ್ ವರ್ಚಸ್ಸಿಗೆ ಏನು ಮತಗಳು ಬರಬೇಕು ಆ ಮತಗಳು ಕ್ರೋಢೀಕರಣ ಆಯ್ತವೆ. ಜೊತೆಗೆ ಕಳೆದ ಬಾರಿ ಕಾಂಗ್ರೆಸ್ಗೆ ಹೋಗಿದ್ದಂಥ ಒಕ್ಕಲಿಗ ಮತಗಳು ಈ ಬಾರಿ ನಿಮಗೆ ಸುಲಭವಾಗಿ ಅಲ್ಲಿ ಸಿಗ್ತವೆ. ಹಾಗಾಗಿ ನಿಮ್ಮ ಗೆಲುವಿಗೆ ಅದು ಸಹಕಾರಿಯಾಗ್ತದೆ. ಜೊತೆಗೆ ನಾವು ಮೈಸೂರು ಅಂದ ತಕ್ಷಣ ಕೊಡಗು ಭಾಗ ಕೂಡ ಬರ್ತದೆ. ಕೊಡಗು ಭಾಗ ಅಂತ ತಗೊಂಡಾಗ ಕೊಡಗು ಭಾಗದಲ್ಲಿ ಕುಮಾರಸ್ವಾಮಿ ಅವರು ತಮ್ಮದೇ ಆದಂಥ ಕೆಲಸವನ್ನು ಮಾಡಿದ್ದಾರೆ. ಏಕೆಂತಂದ್ರೆ ಫ್ಲಡ್ ಬಂದು ಮನೆಗಳೆಲ್ಲ ಬಿದ್ದೋಗಿದ್ದಾಗ ಕುಮಾರಸ್ವಾಮಿ ಅವರು ಯಾವುದೇ ಇದನ್ನ ಇದು ಮಾಡದೆ ನೇರವಾಗಿ ಇಲ್ಲಿ ಬಂದು ಅಲ್ಲಿಯ ಜನರಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ, ಆ ಜನರೊಂದಿಗೆ ನಿಂತಿದ್ದಾರೆ, ಆ ಜನರಿಗಾಗಿ ದುಡಿದಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಜೆ ಡಿ ಎಸ್ ನಿಂತಾಗ ವೋಟ್ ಬೀಳದೆ ಇರ್ಬೋದು, ಬೇರೆ ಕ್ಯಾಂಡಿಡೇಟ್ ನಿಂತಾಗ ಜೆ ಡಿ ಎಸ್ ವೋಟ್ ಬೀಳದೆ, ಆದರೆ ಕುಮಾರಸ್ವಾಮಿಯೇ ನಿಲ್ತೀನಿ ಅಂತ ಅಂದಾಗ ಆ ಒಂದು ಸಮುದಾಯ, ಆ ಇವರ ಕಾರ್ಯವೈಖ ವೈಖರಿಯನ್ನು ಕಂಡಿದ್ದಂಥ ಜನ ಅವರಿಗೆ ಮತವನ್ನ ಕೊಡ್ತಾರೆ. ಅದ್ರ ಜೊತೆಗೆ ಕೊಡಗು ಭಾಗದಲ್ಲಿರ್ತಕ್ಕಂಥ ಒಕ್ಕಲಿಗ ಸಮುದಾಯ, ಕೊಡಗು ಭಾಗದಲ್ಲಿ ಸೋಮವಾರಪೇಟೆ ತಾಲೂಕು, ಕುಶಾಲನಗರ ತಾಲೂಕು ಹೆಚ್ಚು ಒಕ್ಕಲಿಗರಿದ್ದಾರೆ. ಜೊತೆಗೆ ಏನು ಆ ಸುತ್ತಮುತ್ತ ಇರತಕ್ಕಂಥ ಏನು ಒಕ್ಕಲಿಗ ಸಮುದಾಯ ಇದೆ, ಇದು ಹಾಸನಕ್ಕೆ ತೀರಾ ಹತ್ತಿರ ಸಂಬಂಧವನ್ನು ಹೊಂದಿದೆ ಸೋಮವಾರಪೇಟೆ ಮತ್ತು ಕುಶಾಲನಗರ. ಇಲ್ಲಿಯ ಒಕ್ಕಲಿಗ ಸಮುದಾಯ ಏನಿದೆ, ಈ ಒಕ್ಕಲಿಗ ಸಮುದಾಯ ಈ ಒಕ್ಕಲಿಗ ಸಮುದಾಯ ಕೂಡ ಕುಮಾರಸ್ವಾಮಿ ಅವರಿಗೆ ಮತವನ್ನು ನೀಡ್ತಾ ಬರುತ್ತೆ, ಮತವನ್ನು ನೀಡುತ್ತೆ. ಒಕ್ಕಲಿಗ ಸಮುದಾಯದ ಮತಗಳು ಇಲ್ಲಿ ಆಟೋಮೆಟಿಕ್ ಆಗಿ ಅವ್ರಿಗೆ ಬೀಳ್ತವೆ. ಇಲ್ಲಿ ಕಾರಣ ಏನಂದ್ರೆ ಕಾಂಗ್ರೆಸ್ ಇಂದ ಸಿದ್ದರಾಮಯ್ಯ ಅವರ ಮಗ ನಿಂತಿದ್ದೇ ಆದ್ರೆ ಒಕ್ಕಲಿಗರು ಸಂಪೂರ್ಣವಾಗಿ ಬದಲಾಗ್ತಾರೆ, ಒಕ್ಕಲಿಗ ಸಮುದಾಯದ ಮತಗಳು ಕುಮಾರಸ್ವಾಮಿ ಬುಟ್ಟಿಗೆ ಬೀಳ್ತವೆ. ಹಾಗಾಗಿ ಕುಮಾರಸ್ವಾಮಿಗೆ ಇಲ್ಲೂ ಕೂಡ ಹೆಚ್ಚು ಮತಗಳು ಸಿಗ್ತವೆ. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ ಕೊಡಗಲ್ಲಿ ಸಾಂಪ್ರದಾಯಿಕವಾಗಿ ಬಿಜೆಪಿ ವೋಟರ್ಸ್ ಜಾಸ್ತಿ ಇದ್ದಾರೆ. ಈ ಬಾರಿ ಎರಡು ಜನ ಶಾ ಇಬ್ಬರು ಶಾಸಕರು ಕಾಂಗ್ರೆಸ್ ಗೆದ್ಕೊಂಡಿದ್ರು ಕೂಡ, ಎರಡು ವಿಧಾನಸಭಾ ಕ್ಷೇತ್ರವನ್ನ ಕಾಂಗ್ರೆಸ್ ಗೆದ್ದಿದ್ರು ಕೂಡ, ಇಲ್ಲಿ ಸಾಂಪ್ರದಾಯಿಕ ಮತಗಳಂದ್ರೆ ಏನು ಕೇಂದ್ರ ಚುನಾವಣೆ ಬಂದಾಗ ಅಥವಾ ಸಂಸತ್ ಚುನಾವಣೆ ಬಂದಾಗ, ಲೋಕಸಭಾ ಚುನಾವಣೆ ಬಂದಾಗ ಮೋದಿ ಹೆಸರನ್ನ ಹೇಳಿ ಮತವನ್ನು ನೀಡ್ತಕ್ಕಂಥವ್ರು, ಮೋದಿ ಹೆಸರನ್ನ ಕೇಳಿ ಮತವನ್ನು ಹಾಕ್ತಕ್ಕಂಥ ವೋಟರ್ಸ್ ಕೊಡಗಿನಲ್ಲಿದ್ದಾರೆ. ನಮ್ಮ ಕರಾವಳಿ ಮತ್ತು ದಕ್ಷಿಣ ಕನ್ನಡದಲ್ಲಿ ಹೇಗೆ ಅಂತಂದ್ರೆ ಆ ಮೋದಿ ಹೆಸರಿಗೆ ಮತ ಬೀಳ್ತಕ್ಕಂಥದ್ದು ಹೆಚ್ಚಿದೆ. ಹಾಗಾಗಿ ಮೋದಿಯನ್ನ ನೋಡಿ ಮತ ಹಾಕ್ತಕ್ಕಂಥವ್ರ ಸಂಖ್ಯೆ ಏನಿದೆ ಅವರೆಲ್ಲರೂ ಕೂಡ ಆಟೋಮೆಟಿಕ್ ವಾಪಸ್ ಬಿಜೆಪಿ ಮತ ಕೊಡ್ತಾರೆ. ಮತ್ತೆ ವಾಪಸ್ ಏನದು ಹಿಂದುತ್ವದ ವೋಟ್ ಬರ್ತಾ ಇದ್ವು ಅವೆಲ್ಲವೂ ಕೂಡ ಮೋದಿಯನ್ನ ನೋಡಿ ವಾಪಸ್ ಕುಮಾರಸ್ವಾಮಿ ಜೊತೆಗೆ ಕುಮಾರಸ್ವಾಮಿ ನಾಯಕತ್ವ ಇವೆರಡೂ ಕೂಡ ಪ್ಲಸ್ ಆಯ್ತವೆ. ಮೋದಿ ವರ್ಚಸ್ಸು, ಕುಮಾರಸ್ವಾಮಿ ನಾಯಕತ್ವ ಮತ್ತೆ ಅವರ ವ್ಯಕ್ತಿತ್ವ ಇಲ್ಲಿ ಪ್ಲಸ್ ಆಗೋದ್ರಿಂದ, ಜೊತೆಗೆ ಒಬ್ಬ ಕೊಡಗಿಗೆ ಒಂದು ಅತ್ಯುತ್ತಮವಾದ ಕೆಲಸವನ್ನ ಕುಮಾರಸ್ವಾಮಿ ಮಾಡೋದ್ರಿಂದ ಹೆಚ್ಚು ಮತಗಳು ಕೊಡಗಲ್ಲಿ ಕುಮಾರಸ್ವಾಮಿ ಪರವಾಗಿ ಬೀಳ್ತವೆ. ಹಾಗಾಗಿ ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಆದರೂ, ಯತೀಂದ್ರ ಸಿದ್ದರಾಮಯ್ಯ ಆದರೆ ಒಂಚೂರು ನಿಮಗೆ ನಿಂತು ಹೋರಾಟ ಮಾಡೋ ಫೈಟ್ ಆಗ್ಬೋದು, ಆದರೆ ಆದರೆ ಕೊಡಗಲ್ಲಿ ಇದು ಅಷ್ಟಂತ ಒಂದು ಪ್ಲಸ್ ಆಗಲ್ಲ ಅವರಿಗೆ. ಯತೀಂದ್ರ ಸಿದ್ದರಾಮಯ್ಯ ಆದರೆ ಕೊಡಗಲ್ಲಿ ಮೈನಸ್ ಆಗದೆ ಹೆಚ್ಚು. ಯಾಕೆಂತಂದ್ರೆ ಕೊಡಗ ಭಾಗದಲ್ಲಿ ಕೊಡಗು ಭಾಗ.
ಕೊಡಗು ಭಾಗದಲ್ಲಿರ್ತಕ್ಕಂಥ ಹಿಂದೂಗಳು ಅಥವಾ ಕೊಡವರೇನಿದ್ದಾರೆ, ಈ ಕೊಡವರು ಸಿದ್ದರಾಮಯ್ಯನ ವಿರೋಧಿಸೋರೇ ಹೆಚ್ಚು. ಕಾರಣ ಏನಂತಂದ್ರೆ, ಇಲ್ಲಿ ಸಿದ್ದರಾಮಯ್ಯನ ವಿರೋಧ ಯಾಕಾಗ್ತದೆ ಅಂತಂದ್ರೆ, ಸಿದ್ದರಾಮಯ್ಯ ಹೆಚ್ಚು ಟಿಪ್ಪುವನ್ನು ಹೊಗಳ್ತಾರೆ, ಕೊಡವ ಸಮುದಾಯಕ್ಕೆ ಟಿಪ್ಪುವನ್ನ ಕಂಡ್ರೆ ಆಗಲ್ಲ. ಆ ಕಾರಣಕ್ಕೆ ಏನಾಗ್ತದೆ ಅಂತಂದ್ರೆ, ಇಲ್ಲಿ ಕುಮಾರಸ್ವಾಮಿ ಅವರಿಗೆ ಆ ಕೊಡವ ಸಮಾಜದ ಸಂಪೂರ್ಣ ಮತಗಳು ಬರುವಂತ ಸಾಧ್ಯತೆ ಇದೆ. ಹಾಗಾಗಿ ನೀವು ಸುಲಭವಾಗಿ ಅಲ್ಲಿ ಜಯವನ್ನು ಗಳಿಸ್ತೀರಾ. ಯಾಕೆಂದ್ರೆ ಜೊತೆಗೆ ಮೊದಲಿಂದನೂ ಕುಮಾರಸ್ವಾಮಿ ಸಾಫ್ಟ್ ಹಿಂದುತ್ವವನ್ನೇ ಹೊಂದಿದ್ದಂಥವ್ರು. ಹಾಗಾಗಿ ಇಲ್ಲಿ ಹಿಂದೂಗಳ ಮತ ಅಂತ ಏನು ಬರುತ್ತೆ, ಆ ಹಿಂದುತ್ವದ ಮತಗಳು ಕೂಡ ಆಟೋಮೆಟಿಕ್ ಆಗಿ ಕುಮಾರಸ್ವಾಮಿ ಪರವಾಗಿ ಬರ್ತವೆ, ಒಕ್ಕಲಿಗ ಸಮುದಾಯದ ಮತಗಳು ಬರ್ತವೆ. ಆ ಜೊತೆಗೆ ಅಲ್ಪಸಂಖ್ಯಾತರು ಅಷ್ಟೇನು ದೂರ ಹೋಗಲ್ಲ ಕುಮಾರಸ್ವಾಮಿಯಿಂದ. ಅಷ್ಟೊಂದು ನನ್ನ ಅನಿಸಿಕೆ ಬೇರೆ ಕ್ಯಾಂಡಿಡೇಟ್ ಆದಾಗ ಆಗುವಷ್ಟು ಪರಿಣಾಮ ಕುಮಾರಸ್ವಾಮಿ ಕ್ಯಾಂಡಿಡೇಟ್ ಆದಾಗ ಆಗಲ್ಲ. ಹಾಗಾಗಿ ಕುಮಾರಸ್ವಾಮಿಗೆ ಸರ್ವ ಸಮುದಾಯದ ಮತಗಳು ಬೀಳೋದ್ರಿಂದ, ಜೊತೆಗೆ ಬಿಜೆಪಿ ಸಾಂಪ್ರದಾಯಿಕ ಮತಗಳು ಅಲ್ಲಿ ಬರೋದ್ರಿಂದ ಕುಮಾರಸ್ವಾಮಿ ಸುಲಭವಾಗಿ ಮೈಸೂರಲ್ಲಿ ಜಯವನ್ನು ಸಾಧಿಸ್ತಾರೆ, ಯಾರೇ ಕ್ಯಾಂಡಿಡೇಟ್ ಆದರೂ. ಅದರಲ್ಲೂ ಸಿದ್ದರಾಮಯ್ಯನ ಮಗ ಏನಾದ್ರು ಕ್ಯಾಂಡಿಡೇಟ್ ಆಗಲಿಲ್ಲ ಅಂದರೆ ಮೈಸೂರು ಭಾಗದಲ್ಲಿ ಕುಮಾರಸ್ವಾಮಿ ನ್ಯಾಮಿನೇಷನ್ ಮಾ ನ್ಯಾಮಿನೇಷನ್ ಫೈಲ್ ಮಾಡಿ ಹೋದ್ರು ಕೂಡ ಗೆದ್ದು ಬರ್ತಾರೆ ಅಂತ ಬಿಜೆಪಿ ಹೈಕಮಾಂಡ್ ಅಭಿಪ್ರಾಯವನ್ನು ಪಟ್ಟಿದೆ. ಅದನ್ನು ಕುಮಾರಸ್ವಾಮಿ ಅವರಿಗೆ ತಿಳಿಸಿದೆ, ನೀವು ಮೈಸೂರಲ್ಲಿ ಬೇಕಾದರೂ ನಿಲ್ಲಿ, ನಿಮಗೆ ಮೈಸೂರು ಕೂಡ ಸುಲಭ ತುತ್ತು, ಮಂಡ್ಯ ಕೂಡ ಸುಲಭ ಆಗ್ತದೆ. ಬಟ್ ಸುಮಲತಾ ನಿಂತಾಗ ಸೊ ನಾವು ವೈಯಕ್ತಿಕ ಮಾಡ್ರೆ ಸುಮಲತಾ ನಿಂತರೆ ಅಷ್ಟು ಸುಲಭವಾಗಿ ಕುಮಾರಸ್ವಾಮಿ ಆಗಲಿ ಬೇರೆಯವರೊಬ್ಬರಾಗಲಿ ಗೆಲ್ಲೋದು ಕಷ್ಟ. ಕಾರಣ ಅಂತಂದರೆ ಅಲ್ಲಿ ಸುಮಲತಾ ಅವ್ರದೇ ಆದಂಥ ವರ್ಚಸ್ಸಿದೆ, ಸ್ಟಾರ್ ಜನಪ್ರಿಯತೆ ಇದೆ, ಜೊತೆಗೆ ಸ್ಟಾರ್ ನಟರುಗಳು ಬಂದವ್ರ ಜೊತೆ ವರ್ಕ್ ಮಾಡ್ತಾರೆ, ಜೊತೆಗೆ ಸ್ಟಾರ್ ನಟರಿಗೆ ಹೆಚ್ಚಿನ ಮಾನ್ಯತೆ ಇದೆ ಮಂಡ್ಯದಲ್ಲಿ. ಹಗ್ಗ ಹಾಗಾಗಿ ಜೊತೆಗೆ ಕಾಂಗ್ರೆಸ್ನ ಹೆಚ್ಚು ಶಾಸಕರು ಅಲ್ಲಿ ಆದ್ರಿಂದ ಅವರೆಲ್ಲ ಹೋರಾಟ ಮಾಡಿದರೆ ಫೈಟ್ ಆಗ್ಬೋದು ಅನ್ನೋದಂತೂ ಗ್ಯಾರಂಟಿ. ಸುಲಭವಾಗಿ ಅಂತೂ ಗೆಲ್ಲಿಕ್ಕಾಗಲ್ಲ. ಬಟ್ ಮೈಸೂರು ಆಗಾಗಲ್ಲ. ಮೈಸೂರಲ್ಲಿ ಯತೀಂದ್ರ ಸಿದ್ದರಾಮಯ್ಯನ ಹೊರತುಪಡಿಸಿ ಯಾರೇ ನಿಂತ್ಕೊಂಡ್ರು ಕುಮಾರಸ್ವಾಮಿ ಕ್ಯಾನ್ವಾಸ್ ಮಾಡಬೇಕಾದ ಅಗತ್ಯನೇ ಇಲ್ಲ, ಸುಲಭವಾಗಿ ಗೆದ್ದೊಯ್ತಾರೆ. ಯತೀಂದ್ರ ಸಿದ್ದರಾಮಯ್ಯ ನಿಂತರೆ ಫೈಟ್ ಆಗುತ್ತೆ, ಬಟ್ ಕುಮಾರಸ್ವಾಮಿ ಇಲ್ಲೂ ಕೂಡ ಆಗಲೂ ಕೂಡ ಸುಲಭವಾಗಿ ಗೆಲ್ತಾರೆ. ಇನ್ನು ಅಲ್ಲಿಂದ ಬಂದರೆ ಮತ್ತಿನ್ನೊಂದು ಕ್ಷೇತ್ರ ಯಾವುದಪ್ಪ ಕೊಡ್ತಾ ಇರ್ತಕ್ಕಂಥದ್ದು ಅಂದರೆ ಹಾಸನ. ಹಾಸನವನ್ನು ಕುಮಾರಸ್ವಾಮಿ ಅವರಿಗೆ ಕೊಟ್ಟಿದೆ. ಜೊತೆಗೆ ಹಾಸನವನ್ನು ಕೊಡ್ಬೇಕಾದ್ರೆ ಒಂದು ಟ್ಯಾಗ್ಲೈನ್ ಕೂಡ ಕೊಡ್ತಾರೆ ಒಳಗಡೆ, ನೀವಿಲ್ಲಿ ನ್ಯಾಮಿನೇಷನ್ ಫೈಲ್ ಮಾಡಿದರೆ ಸಾಕು, ನೀವು ಕ್ಯಾನ್ವಾಸ್ಗೆ ಹೋಗಲೇಬೇಕಾಗಿಲ್ಲ, ಹಾಸನದಲ್ಲಿ ನೀವು ಕ್ಯಾನ್ವಾಸೇ ಮಾಡಬೇಕಾಗಿಲ್ಲ, ಬರೀ ನ್ಯಾಮಿನೇಷನ್ ಫೈಲ್ ಮಾಡಿ ಬಂದರೆ ನೀವು ಗೆದ್ದು ಹೋಗ್ತೀರಾ ಅಂತ ಹೈಕಮಾಂಡ್ ಹೇಳುತ್ತೆ. ಬರೀ ನ್ಯಾಮಿನೇಷನ್ ಫೈಲ್ ಮಾಡಿ ಸಾಕು, ನೀವು ಕ್ಷೇತ್ರವನ್ನು ಆರಾಮಾಗಿ ಸುತ್ತಾಡ್ಬೋದು, ಬಿ ಜೆ ಪಿ ಪರವಾಗಿ ನೀವು ಕೆಲಸವನ್ನು ಮಾಡ್ಬೋದು, ಎಲ್ಲ ಜಿಲ್ಲೆಗಳಿಗೆ ಹೋಗಿ ನಿಮ್ಮ ಇದನ್ನು ಬಳಸ್ಕೋಬೋದು ಅನ್ನೋ ಒಂದು ವಿಚಾರವನ್ನು ಹೈಕಮಾಂಡ್ ಹೇಳುತ್ತೆ. ಹಾಸನದಲ್ಲಿ ನೀವು ನ್ಯಾಮಿನೇಷನ್ ಫೈಲ್ ಮಾಡಿದ್ರೆ ದೇವೇಗೌಡರಿಗಿಂತ ಹೆಚ್ಚು ಮತಗಳು ನಿಮಗೆ ಬರ್ತವೆ. ದೇವೇಗೌಡರು ನಿಂತಾಗ ಏನು ಜನ ಗೆಲ್ಲಿಸ್ತಾ ಇದ್ರು ಅದಕ್ಕಿಂತ ಹೆಚ್ಚು ಮತಗಳು ಬರ್ತವೆ. ಜೊತೆಗೆ ಬಿ ಜೆ ಪಿಯ ಭಿನ್ನಾಭಿಪ್ರಾಯ ಅಡಿಗೋಗುತ್ತೆ. ನೀವು ನಿಂತರೆ ನಮ್ಮ ಏನಲ್ಲಿ ಲೋಕಲ್ ಬಿ ಜೆ ಪಿಗರು ಸ್ವಲ್ಪ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಅದು ಕೂಡ ಶಮನ ಆಗುತ್ತೆ. ನೀವು ಸುಲಭವಾಗಿ ಗೆಲುವನ್ನು ಸಾಧಿಸ್ತೀರಾ ಹಾಸನದಲ್ಲಿ. ಯಾರೇ ವಿರೋಧಿಸ್ಲಿ ಯಾರೇ ಬಿಡ್ಲಿ, ಹಾಸನದಲ್ಲಿ ಏನೇ ಆದ್ರೂ ಕೂಡ ನೀವು ಗೆಲುವನ್ನು ಸಾಧಿಸ್ತೀರಾ. ಹಾಗಾಗಿ ನೀವು ಹಾಸನ ಬಹು ಒಳ್ಳೆಯ ಆಯ್ಕೆ ಅಂತ ಹೇಳುತ್ತೆ. ಬಹು ತುಂಬ ಒಳ್ಳೆಯ ಉತ್ತಮವಾದಂಥ ನಿಮ್ಮ ಆಯ್ಕೆ ಹಾಸನ. ಹಾಸನದಲ್ಲಿ ನೀವು ನಿಲ್ಲಿ, ಸುಲಭವಾಗಿ ಗೆಲ್ತೀರಾ ಅಂತ ಹೇಳ್ತಾ ಇದೆ ಬಿಜೆಪಿ ಹೈಕಮಾಂಡ್ ಸ್ನೇಹಿತರೆ. ಹಾಸನ ಕೂಡ ಅದು ಅದರಲ್ಲೇನು ಅನುಮಾನ ಇಲ್ಲ. ಯಾಕೆಂತಂದ್ರೆ ಹಾಸನದಲ್ಲಿ ಬಿ ಶಿವರಾಮ್ ಹೊರತುಪಡಿಸಿ ಬೇರೆ ಯಾರೇ ನಿಂತರೂ ಕೂಡ ಕುಮಾರಸ್ವಾಮಿಗೆ ಅಷ್ಟು ಕಷ್ಟ ಆಗಲಾರ್ದು. ಬಿ ಶಿವರಾಮ್ ನಿಂತರೆ ಏನಾಗ್ತದೆ ಅಂದರೆ ಅವರಿಗೆ ಕ್ಷೇತ್ರ ಹೋದ ನಂತರ ಅವರ ಗಂಡಸಿ ಕ್ಷೇತ್ರ ಏನಿತ್ತು, ಬಿ ಶಿವರಾಮ್ ಅವರ ಗಂಡಸಿ ಕ್ಷೇತ್ರ ಏನಿತ್ತು, ಆ ಕ್ಷೇತ್ರ ಅಲ್ಲಿ ಮರುವಿಂಗಡಣೆ ಆದಾಗ ಕ್ಷೇತ್ರ ಮಾಯ ಆಗ್ತದೆ, ಕ್ಷೇತ್ರ ಉಳಿಯಲ್ಲ, ಆ ಕ್ಷೇತ್ರ ಹೋಗುತ್ತೆ. ಆ ಕ್ಷೇತ್ರ ಹೋದ ನಂತರ ಬಿ ಶಿವರಾಮ್ ಅವರಿಗೆ ಕ್ಷೇತ್ರ ಇಲ್ದಂಗೆ ಆಗ್ತದೆ. ಗಂಡಸಿ ಕ್ಷೇತ್ರ ಇರೋರು ಕೂಡ ಸತತವಾಗಿ ನಾಲ್ಕು ಬಾರಿ, ಒಮ್ಮೆಯೂ ಸೋಲದಂತೆ ಸತತವಾಗಿ ನಾಲ್ಕು ಬಾರಿ ಆ ಕ್ಷೇತ್ರದಲ್ಲಿ ಆಯ್ಕೆಯಾದಂಥ ಬಿ ಶಿವರಾಮ್ ಅವರು ಗಂಡಸಿ ಕ್ಷೇತ್ರ ಹೋದ ನಂತರ ಇದುವರೆಗೆ ಅವ್ರು ಗೆಲುವನ್ನು ಕಂಡಿಲ್ಲ. ಹಾಗಾಗಿ ಆ ಬಿ ಶಿವರಾಮ್ ನಿಂತಾಗ ಒಂದು ಅನುಕಂಪ ಕ್ರಿಯೇಟ್ ಆಗುತ್ತೆ, ಅನುಕಂಪ ಕ್ರಿಯೇಟ್ ಆಗುತ್ತೆ. ಅವ್ರ ಜೊತೆಗೆ ಕ್ಲೀನ್ ಆ್ಯಂಡ್ ರಾಜಕಾರಣಿ ಬಿ ಶಿವರಾಮ್ ಬೇರೆಯವ್ರ ರೀತಿ ಹಗರಣಗಳನ್ನು ಮಾಡ್ಕೊಂಡಿರ್ತಕ್ಕಂಥವ್ರಲ್ಲ, ಅಥವಾ ಅಲ್ಲಿ ಲೋಕಲಲ್ಲಿ ಹಾಸನದಲ್ಲಿ ಹೆಸರನ್ನು ಕೆಡಿಸ್ಕೊಂಡಿರ್ತಕ್ಕಂಥವ್ರಲ್ಲ. ಬಿ ಶಿವರಾಮ್ ಅಂದರೆ is A well educated, ಜೊತೆಗೆ ಸಾಫ್ಟ್ ರಾಜಕಾರಣಿ, ಕ್ಲೀನ್ ಆ್ಯಂಡ್ ರಾಜಕಾರಣಿ, ಯಾವುದೇ ಬ್ಲಾಕ್ ಪಾಯಿಂಟ್ ಇಲ್ಲ. ಇವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಅಲ್ಲಿ ಸ ಪ್ಲಸ್ ಆಗ್ತಾ ಹೋಗ್ತದೆ ಬಿ ಶಿವರಾಮ್ ನಿಂತ್ಕೊಂಡ್ರೆ. ಆದರೂ ಕೂಡ ಕುಮಾರಸ್ವಾಮಿ ಗೆಲುವಲ್ಲೇನು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ತಿಳಿದಾಗೆ ಕುಮಾರಸ್ವಾಮಿ ಗೆಲುವಲ್ಲೇನು ಬದಲಾವಣೆ ಆಗಲ್ಲ, ಕುಮಾರಸ್ವಾಮಿ ಸುಲಭವಾಗಿ ಅಲ್ಲೂ ಕೂಡ ಜಯವನ್ನು ಸಾಧಿಸ್ಬೋದು ಸ್ನೇಹಿತರೆ. ನಂತರ ಇನ್ನೊಂದು ಅವರು ಕೊಡ್ತಕ್ಕಂಥ ಕ್ಷೇತ್ರ ಯಾವುದು ಅಂದರೆ ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರವನ್ನು ಇವರಿಗೆ ಕೊಡ್ತಾರೆ. ನೀವು ಚಿಕ್ಕಬಳ್ಳಾಪುರದಲ್ಲಿ ಬೇಕಾದ್ರೂ ನಿಲ್ಬಹುದು, ಬಟ್ ಚಿಕ್ಕಬಳ್ಳಾಪುರ ಒಕ್ಕಲಿಗರ ಮತವನ್ನು ನಂಬಿ ನಿಲ್ಬೇಕೇ ಹೊರತು ಚಿಕ್ಕಬಳ್ಳಾಪುರ ನಿಮಗೆ ಅಷ್ಟೊಂದು ಇಷ್ಟು ಈ ಮೂರು ಕ್ಷೇತ್ರಗಳಲ್ಲಾದಷ್ಟು ಸುಲಭದ ಕೈ ತುತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಈಗಾಗಲೇ ಬಚ್ಚೇಗೌಡರು ಬಿಜೆಪಿ ಸಂಸದ ಸಂಸದರಿದ್ದಾರೆ, ಬಿಜೆಪಿಯಿಂದ ಎಂ ಪಿ ಆಗಿರ್ತಕ್ಕಂಥ ಬಚ್ಚೇಗೌಡರಿದ್ದಾರೆ, ಅವ್ರ ಮಗ ಎಮ್ ಎಲ್ ಎ ಆಗಿದ್ದಾರೆ. ಜೊತೆಗೆ ಹೆಚ್ಚು ಕ್ಷೇತ್ರಗಳು ಕಾಂಗ್ರೆಸ್ ಕೈಯಲ್ಲಿದೆ. ಜೊತೆಗೆ ಇನ್ನೊಂದೇನಂದ್ರಲ್ಲಿ ಬಚ್ಚೇಗೌಡರು ತನ್ನದೇ ಆದಂಥ ನೆಟ್ವರ್ಕ್ ಇಟ್ಕೊಂಡಿದ್ದಾರೆ. ಇವೆಲ್ಲವೂ ಕೂಡ ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಲ್ಲಿ ನಿಂತ್ಕೊಂಡ್ರೆ. ಹಾಗಾಗಿ ನಿಮಗೆ ಚಿಕ್ಕಬಳ್ಳಾಪುರ ನಾವು ಹೇಳ್ತಿದ್ದೇವೆ ಸಜೆಸ್ಟ್ ಅಷ್ಟೇ, ಆದರೆ ನಿಂತು ನೀವಲ್ಲಿ ಹೆಚ್ಚು ಹೋರಾಟವನ್ನು ಮಾಡಿದರೆ ಅಲ್ಲೂ ಕೂಡ ನೀವು ಗೆಲ್ತೀರಾ, ನಿಮಗೆ ಗೆಲುವು ಅಲ್ಲೂ ಕೂಡ ನಿಮ್ಮ ಪಾಲಿಗಿದೆ. ಆದರೆ ನನ್ನ ಅನಿಸಿಕೆ ಇವು ನಾಲ್ಕಕ್ಕಿಂತ ಇವು ಮೂರರೊಳಗಡೆ ಒಂದನ್ನು ನೀವು ಚೂಸ್ ಮಾಡಿದರೆ ನೀವು ಸುಲಭವಾಗಿ ಗೆಲ್ತೀರಾ ಅಂತ B J P high command ಒಂದು ರಿಕ್ವೆಸೇಷನ್ನ ರಿಕ್ವೆಸ್ಟ್ನ ಕುಮಾರಸ್ವಾಮಿ ಅವರಿಗೆ ಕಳಿಸಿದೆ. ಈ ಮೂರರಲ್ಲಿ ಎಲ್ಲಾದರೂ ಒಂದು ಕಡೆ ನೀವು ನಿಮ್ಮ ಇದನ್ನು ಆಯ್ಕೆ ಮಾಡ್ಕೊಳ್ಳಿ, ಎಲ್ಲಾದರೂ ಅಂತ ನಿಲ್ಲಿ, ನೀವು ಗೆಲ್ತೀರ ಸುಲಭವಾಗಿ. ನಾಲ್ಕನೇ ಸ್ಥಾನ ಇನ್ನೊಂದು ಚಿಕ್ಕಬಳ್ಳಾಪುರ, ಅದು ಕೂಡ ನಿಮ್ಮನ್ನು ಗೆಲ್ಸುತ್ತೆ. ನೀವು ಹೋರಾಟ ಮಾಡಿದ್ರೆ ಅಲ್ಲೂ ಕೂಡ ಗೆಲ್ಬೋದು, ಅಲ್ಲೂ ಏನು ಸಮಸ್ಯೆ ಆಗಲ್ಲ ನಿಮಗೆ, ಅಲ್ಲೂ ಕೂಡ ನಿಮ್ಮ ಗೆಲುವು ಸಾಧ್ಯತೆ ಇದೆ, ಗೆಲ್ಲುವಂಥ ಸಾಧ್ಯತೆ ಇದೆ ಅಂತ ಹೇಳುತ್ತೆ. ಅಲ್ಲೂ ಕೂಡ ಗೆಲ್ಲುವಂಥ ಸಾಧ್ಯತೆ ಇದೆ ಅಂತ ಹೈಕಮಾಂಡ್ ಏನು ಆಂತರಿಕವಾಗಿ ಒಂದು ಸಮೀಕ್ಷೆ ಮಾಡಿಸಿದೆ ಬಿಜೆಪಿ ಹೈಕಮಾಂಡ್. ಆಂತರಿಕ ಸಮೀಕ್ಷೆಯ ಪ್ರಕಾರ ಈ ನಾಲ್ಕು ಸ್ಥಾನಗಳು ಕುಮಾರಸ್ವಾಮಿಯವರ ಗೆಲುವಿಗೆ ಹೇಳಿ ಮಾಡಿಸಿದಂಥವು. ಈ ನಾಲ್ಕರಲ್ಲಿ ನೀವು ಎಲ್ಲೇ ಗೆಲ್ಲಿ, ಎಲ್ಲೇ ನಿಂತ್ಕೊಳ್ಳಿ, ಗೆಲ್ತೀರಾ ನೀವು ಹೋಗಿ ಅಂತ, ಅಷ್ಟು ಸುಲಭವಾಗಿ ನೀವು ಗೆಲ್ತೀರಾ ಅಂತ ಹೇಳುತ್ತೆ ಸ್ನೇಹಿತರೆ. ಹಾಗಾದ್ರೆ ಕುಮಾರಸ್ವಾಮಿ ಅವ್ರು ನಿಂತ್ಕೊಬಿಟ್ರೆ ಅಷ್ಟು ಸುಲಭ? ಹಾಗಾದ್ರೆ ಮಂಡ್ಯ ಅಷ್ಟು ಸುಲಭ ಗೆದ್ದ ಗೆದ್ಬಿಡಕ್ಕಾಗ್ತಾ ಅಲ್ಲ ಸ್ವಾಮಿ. ಹೈಕಮಾಂಡ್ ಹೇಳ್ತಾ ಇದೆ. ಅಲ್ಲಿ ಆರು ಜನ ಶಾಸಕರು ಕಾಂಗ್ರೆಸ್ನವರವ್ರೆ.
ಮಂಡ್ಯ ಮೈಸೂರು ನೋಡಿದ್ರೆ ಮೂರೇ ಮೂರು ಜನ ಶಾಸಕರನ್ನೇ ಹೊಂದಿದ್ದೀರಾ. ಹಾಸನಕ್ಕೆ ಬಂದರೂ ಕೂಡ ಹಾಸನದಲ್ಲಿ ಸಂಪೂರ್ಣವಾಗಿ ಏನು ಗೆದ್ದಿಲ್ಲ. ಕಳೆದ ಬಾರಿ ನೀವೆಲ್ಲ ನೀವೇ ಗೆದ್ಕೊಂಡಿದ್ರಿ ಒಂದು ಕ್ಷೇತ್ರವನ್ನು ಹೊರತುಪಡಿಸಿ. ಆದ್ರೆ ಈ ಬಾರಿ ಹೆಂಗಾಗಿಲ್ವೇ? ಈ ಬಾರಿ ಹಾಸನದಲ್ಲಿ ಇಬ್ರು ಶಾಸಕರು ಬರ್ತಾರೆ ಕಾಂಗ್ರೆಸ್ಗೆ, ಕಾಂಗ್ರೆಸ್ಸಿಂದ. ಹಾ ಇಬ್ರು ಶಾಸಕರು ಬರ್ತಾರೆ ಕಾಂಗ್ರೆಸ್ಸಿಂದನೂ ಕೂಡ. ಕಡೂರಲ್ಲೂ ಕಾಂಗ್ರೆಸ್ ಶಾಸಕರಿದ್ದಾರೆ, ಅರಸೀಕೆರೆ ಕಾಂಗ್ರೆಸ್ ಶಾಸಕರು ಬರ್ತಾರೆ. ಹಾ ಇನ್ನು Belur B J P, Sakleshpur B J P, ಏಳರಲ್ಲಿ ನಾಲ್ಕು ಬೇರೆಯವ್ರೆ. ಹಾ ಆಮೇಲೆ ಜೊತೆಗೆ ಇನ್ನೊಂದೇನಂತಂದ್ರೆ ಹಾಸನದಲ್ಲಿ ಪ್ರೀತಮ್ ಗೌಡ್ರು ಫಾಲೋವರ್ ಯಾರು ಕೂಡ ಬಿಜೆಪಿ ಜೊತೆ ಕೈಯೇ ಜೋಡಿಸ, ಇವ್ರದ್ದು ಜೆ ಡಿ ಎಸ್ ಜೊತೆ ಕೈ ಜೋಡಿಸೋದೇ ಇಲ್ಲ, ವಿರೋಧವಾಗಿ ಮಾಡ್ತಾರೆ ಅನ್ನಂಗಿದೆ. ಜೊತೆಗೆ ಹೊಳೆನರಸೀಪುರ ನಿಮ್ಮ ಸ್ವಂತ ಕ್ಷೇತ್ರದಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ಗಳೇ ನಿಮ್ಮ ವಿರುದ್ಧ, ಬಿಜೆಪಿ ಕ್ಯಾಂಡಿಡೇಟ್ಗಳು ನಿಮ್ಮ ವಿರುದ್ಧ ವಿರೋಧಿಗಳಾಗಿ ಇದು ಮಾಡ್ತಾ ಇದ್ದಾರೆ. ಬೆಳಗಾದ್ರೆ ಸಾಕು ನಿಮಗೂ ಅವ್ರಿಗೂ ಯುದ್ಧ ನಡೀತಾ ಇದೆ, ನಿಮ್ಮ ಫ್ಯಾಮಿಲಿಗೂ ಅವ್ರಿಗೂ. ಆದ್ರೂ ಕೂಡ ನೀವು ಗೆಲ್ಲ ಇವ್ರಿಗೆ ಗೆಲ್ಲಕ್ಕೆ ಹೇಗೆ ಸಾಧ್ಯ? ಬಿಜೆಪಿ ಕಮಿಟಿ ಯಾವ ಥರ ತೀರ್ಮಾನ ಮಾಡ್ತಾ ಇದೆ? ಸುಮಲತಾ ಕಾಂಗ್ರೆಸ್ಸಿಂದ ನಿಂತರೆ ಸುಲಭ ಆಗಲ್ಲ ಸುಮಲತಾಗೆ. ಅದೇಗೆ ಸುಮಲತಾ ನೀವು ಸೋಲಿಸ್ಲಿಕ್ಕಾಗ್ತದೆ ಅಷ್ಟೊಂದು ಜನ ಶಾಸಕರು ಅವ್ರು ಇಟ್ಕೊಂಡು, ಜೊತೆಗೆ ಮೈಸೂರಲ್ಲಿ ಅಷ್ಟೊಂದು ಜನ ಶಾಸಕರನ್ನ ಕಾಂಗ್ರೆಸ್ ಇಟ್ಕೊಂಡು ನೀವು ಇಟ್ಕೊಂಡ್ರೆ ಮೂರು ಶಾಸಕರಲ್ಲಿ ಬಿಜೆಪಿ ಸೇರಿ ಮೂರು ಶಾಸಕರು, ಬಿಜೆ ಇದು ಕೊಡಗು ಮತ್ತೆ ಮೈಸೂರು ಎರಡರಿಂದ ಸೇರಿ ಮೂರೇ ಶಾಸಕರು. ಕೊಡಗಲ್ಲಿರ್ತಕ್ಕಂಥ ಎಲ್ಲ ಎರಡು ಶಾಸಕ ಶಾಸಕರು ಕೂಡ ಕಾಂಗ್ರೆಸ್ನವರೇ, ಎರಡನ್ನೂ ಕಾಂಗ್ರೆಸ್ ಗೆದ್ಕೊಂಡಿದೆ. ಇಷ್ಟೆಲ್ಲ ಇದ್ದಾಗ ಕುಮಾರಸ್ವಾಮಿ ಅವರು ಗೆಲ್ಲಕ್ಕೆ ಸಾಧ್ಯನಾ? ಏನ್ ಹೇಳ್ತೀರಾ ಇದಕ್ಕೆ ನೀವು? ಕಾಮೆಂಟಲ್ಲಿ ತಿಳಿಸಿ. ಯಾರು ಗೆಲ್ಬೋದು? ಕುಮಾರಸ್ವಾಮಿ ಅಷ್ಟೊಂದು ಸುಲಭವಾಗಿ ಗೆಲ್ಬೋದು ಅಂದ್ರೆ ಹೇಗೆ ಗೆಲ್ಬೋದು? ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಮರೀದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ತಪ್ಪದೆ ಸಾಧ್ಯವಾದರೆ ಗ್ರೂಪ್ ಶೇರ್ ಮಾಡಿ, ಬೆಂಬಲಿಸಿ. Thank you.